ಬನ್ನಿ, ಹಂಗೆ ನಮ್ಮ ವರ್ಕ್ಶಾಪ್ ಎಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಜೆ ಸಿ ಬಿ ಬಂದೈತೆ, ತೆಗಿ ಗುರು.
One M M.
Blade ಎಲ್ಲ ಕುಂಡ್ರಿಸಿರೋದು ಎಲ್ಲ ವೀಡಿಯೋ ಮಾಡಿದ್ದೀನಿ. ನಮ್ಮ ಜೆ ಸಿ ಬಿ ಲವರ್ ಕನ್ನಡಿಗ ಮತ್ತೆ ನನ್ನ ಯೂಟ್ಯೂಬ್ ಚಾನಲಿಗೆ
ಸ್ವಾಗತಂ ಸುಸ್ವಾಗತಂ.
ಪಿಲ್ಲರ್ ಗುಂಡಿ ತೆಗಿಯೋದಿತ್ತು, ಹಂಗಾಗಿ ದೊಡ್ಡ ಬಕೆಟಲ್ಲೇ ತೆಗಿತೀನಿ ಅಂದೆ. ಅವರು ಬೇಡ ಅಂದರು, ಚಿಕ್ಕ ಬಕೆಟಲ್ಲೇ ತಕ್ಕೊಡ್ರಿ ಹಂಗೆ ಹಿಂಗಂದರು. ಅದು ಮಾರ್ಕ್ ಬಂದು ನಾಲ್ಕು ಅಡಿ ಇತ್ತು. ಇನ್ನೇನು ದೊಡ್ಡ ಬಕೆಟಲ್ಲೇ ತಕ್ಕೊಡ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದೆ. ಅವ್ರು ಕೇಳಲಿಲ್ಲ, ಇಲ್ಲ ಪೈಪ್ಲೈನ್ ಬಕೆಟಲ್ಲೇ ತಕ್ಕೊಡ್ರಿ ಅಂದರು. ಅದಕ್ಕೋಸ್ಕರ ಬಕೆಟ್ ಚೇಂಜ್ ಮಾಡೋಣ ಅಂತ ಬಂದು ಬಕೆಟೆಲ್ಲ ಲೆವೆಲಾಗಿ ಹಿಡ್ಕೊಂಡೆ. ಹಿಡ್ಕೊಂಡು ಟೂಲ್ಸ್ ಎಲ್ಲ ಎತ್ತಾಕೊಂಡು, ನಿಮಗೆ ಗೊತ್ತಲ್ಲ ಬಕೆಟ್ ಚೇಂಜ್ ಮಾಡೋದು ಒಬ್ಬನೇ ತುಂಬ ಕಷ್ಟ. ಸಿಮ್ಗಳೆಲ್ಲ ಕೊಟ್ಕೊಳೋದು, ಪಿನ್ನೇನೋ ಹಾಕೊಂಡೇನೋ ಹೋಗ್ಬೋದು, ಬಟ್ ಸಿಮ್ ಎಲ್ಲ ಕೊಟ್ಕೊಳೋದು ಇದೆಲ್ಲ ಸ್ವಲ್ಪ ತೊಂದರೆನೇ ಆಗ್ತತೆ. ಹಂಗಾಗಿ ಸರಿ ಆಯಿತು ಅಂತ ಬಕೆಟ್ ಚೇಂಜ್ ಮಾಡೋಣ ಅಂತ ಬಂದೆ. ಸರಿ ಆಯಿತು ಅಂತ ಬಕೆಟ್ ಎಲ್ಲ ಚೇಂಜ್ ಮಾಡಿದೆ. ಆ ಕಡೆ ಬಕೆಟ್ ಇತ್ತು, ಲೆವೆಲ್ ಇರೋ ಜಾಗಕ್ಕೆ ಇಟ್ಕೊಂಡೆ. ಯಾಕೆಂದರೆ ನಿಮಗೆ ಗೊತ್ತಲ್ಲ, ಲೆವೆಲ್ ಇದ್ದರೆ ಸಿ ಇದು ಪಿನ್ನು ಎಲ್ಲ ಕ್ಲೀನಾಗಿ ಹಾಕೋಬೋದು, ಸಿಮ್ಗಳು ಕೂಡ ಕರೆಕ್ಟಾಗಿ ಹಾಕೋಬೋದು ಅಂತ. ಸರಿ ಆಯಿತು ಅಂತ ಅದು ರಾಡ್ ಹಾಕ್ಕೊಂಡು ಎತ್ತಿಡ್ಕೊಂಡೆ. ಎತ್ತಿಡ್ಕೊಂಡಾಗ ಅಲ್ಲಿ ರೆಡ್ ಕಲರ್ ಶರ್ಟ್ ಹಾಕೊಂಡಿದ್ರಲ್ಲ, ಅವರು ಬಂದು ಪಾಪ ಹೆಲ್ಪ್ ಮಾಡಿದರು ಬಕೆಟ್ ಹಾಕೊಳಕ್ಕೆ. ಅಂದರೆ ನಾನು ಕೆಳಗಿಳಿದು ಹತ್ತಿ ಇಳಿದು ಇದು ಡಬ್ ಡಬಲ್ ಕೆಲಸ ಎಲ್ಲ ಲೇಟ್ ಆಗುತ್ತೆ ಅಂತ ಅಷ್ಟೊತ್ತಿಗೆ ಅಣ್ಣ ಬಂದರು. ನಾನು ನೋಡಿದೆ, ಲೆವೆಲಿಂಗ್ ಎಲ್ಲ ಕುಂಡ್ರಿಸ್ಕೊಟ್ಟೆ. ಅಣ್ಣ ಇಲ್ಲಿ ಈ ಥರ ಹಿಂಗೆ ಮಾಡೋಣ, ಒಂದು ಲೆವೆಲಿಗೆ ಬಂತು ಅಂದರೆ ನನಗೆ ಹೇಳು, ಅಲ್ಲಿ ಸ್ಟಾಪ್ ಮಾಡ್ತೀನಿ ಎಲ್ಲ ಪ್ರತಿಯೊಂದು ಕೂಡ ಹೇಳ್ದೆ. ಪಿನ್ ಹಾಕೋದು ಹೆಂಗೆ ಏನು ಅಂತ ತೋರಿಸ್ಕೊಟ್ಟೆ. ತೋರಿಸ್ಕೊಟ್ಟು ಸೀದಾ ನಾನು ಗಾಡಿ ಮೇಲೆ ಹತ್ತಿದೆ. ಸರಿ ಆಯಿತು ಅಂತ ನಾನು ಗಾಡಿ ಮೇಲೆ ಹತ್ತಿದೆ. ಅಣ್ಣ ಅಡ್ಜಸ್ಟ್ಮೆಂಟಿಗೆಲ್ಲ ನೋಡ್ತಿತ್ತು. ಅವಣ್ಣಗೂ ಪಾಪ ಗೊತ್ತಿಲ್ಲ ಜೆ ಸಿ ಬಿ ಬಗ್ಗೆ ಅಷ್ಟು ಇದಿಲ್ಲ, ಮೇಲ್ಗಡೆ ನೋಡಿ ಎಲ್ಲ ಹೇಳ್ದಿತ್ತು. ನಾನು ನಾನು ಏನು ಎಫೆಕ್ಟ್ ಹಾಕಬೇಕು ಇಲ್ಲಿಂದಲೇ ಅದನ್ನು ಎಫೆಕ್ಟ್ ಹಾಕಿ ಒಂದು ಲೆವೆಲ್ ಮಾ ನೋಡಿ ಪೊಸಿಷನ್ ನೋಡಿ ಕುಂಡ್ರಿಸ್ತಾ ಇದ್ದೆ.
ಓ ಪಿನ್ ಎಲ್ಕ ಹೊರಕ್ಕೆ. ಹಾ, ಸಾಕ್ ಸಾಕ್. ಓ ತಡಿ ತಡಿ,
ಆದರೂ ಕೂಡ ಕಾಣಿಸ್ತಿರ್ಲಿಲ್ಲ, ಯಾಕಂದರೆ ಗ್ಲಾಸ್ ಹಾಕೊಂಡಿದ್ದೆ, ವೀಡಿಯೋ ಮಾಡ್ತಿದ್ನಲ್ಲ, ಹಂಗಾಗಿ. ಸರಿ ಆಯಿತು ಅಂತ ಅವಣ್ಣ ಸರಿಯಾಗಲ್ಲ ಅಂತ ಅಂದ್ಕೊಂಡು ನಾನು ಏನು ಮಾಡಿದೆ ಅಂದರೆ ಗ್ಲಾಸ್ ಎತ್ತಿ ವೀಡಿಯೋ ಸ್ಟಾಪ್ ಮಾಡಿ ಮೊಬೈಲ್ ಎತ್ತಿಟ್ಟೆ.
ಅವ್ ಸಿಮ್ ಬಿದ್ದ ತಕ್ಕ ಇಲ್ಲಿ ಫಸ್ಟ್. ಆ ಕಡೆ ಆ ಕಡೆ ಸಿಮ್ ಬಿದ್ದಿರೋ ತಕ್ಕ ಇಲ್ಲಿ.
ಎತ್ತಿಟ್ಬಿಟ್ಟು ಆಮೇಲೆ ನಾನೇ ಸಿಮ್ ಹಾಕೋಣ ಅಂತ, ಪಿನ್ನು ಸಿಮ್ಮು ನಾನೇ ಹಾಕೋಣ ಅಂತ ನಾನು ಇಳಿದೋದೆ. Welcome back my YouTube channel, ನಿಮ್ಮ ಜೆ ಸಿ ಬಿ ಲವರ್ ಕನ್ನಡಿಗ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ.
ಇದೇ ನೋಡಿ ನಾವು ಪಿಲ್ಲರ್ ತೆಗಿಬೇಕಾಗಿರೋದು. ಒಟ್ಟು ಒಂದು ಹನ್ನೊಂದು ಪಿಲ್ಲರೇನ ಹನ್ನೊಂದು ಹನ್ನೆರಡು ಪಿಲ್ಲರೇನ ಇದ್ವು. ಸರಿ ಆಯಿತು ಅಂತ ಒಂದು ಕಡೆಯಿಂದ ಕ್ಲಿಯರಾಗಿ ತಕೊಂಬರೋಣಂತ ನಿಲ್ಲಿಸ್ಕೊಂಡೆ ಗಾಡಿ.
ಈಗ ಪಿಲ್ಲರ್ ಗುಂಡಿ ತೆಗಿಬೇಕು, ಪಿಲ್ಲರ್ ಗುಂಡಿ ತೆಗಿಯಂತ ಬಂದಿದ್ದೀನಿ ಪೈಪ್ ಬಕೆಟ್ ಹಾಕೊಂಡು.
ಆಮೇಲೆ ಮಣ್ಣು ಅಲ್ಲೇ ಹಾಕಿದರೆ ಮಣ್ಣು ಜಾಸ್ತಿ ಆಗ್ತೈತೆ, ಮೆಟ್ರಲೆಲ್ಲ ಮತ್ತು ಏನಾರ ಒಂದು ಇದು ಮಾಡೋಕ್ಕೋಸ್ಕರ ಇದಾಗುತ್ತೆ ಅಂತೇಳಿ ಟ್ಯಾಕ್ರಿ ಕರೆಸ್ಕೊಂಡು ಟ್ಯಾಕ್ರಿಗೆ ಲೋಡ್ ಮಾಡ್ಕೊಂಡು ಸಪ್ರೇಟು ಬೇರೆ ಕಡೆ ಅನ್ಲೋಡ್ ಮಾಡಿಸ್ತಾಯಿದ್ದೆ.
ಪೈಪ್ ಬಕೆಟ್ ಯಾಕೆ ಹಾಕೊಂಡೆ, ದೊಡ್ಡ ಬಕೆಟ್ ತೆಗಿಬೋದಲ್ಲ ಅಂತ ಅನ್ಕೊಂಡ್ರು. ಕೇಳಲಿಲ್ಲ, ದೊಡ್ಡ ಬಕೆಟ್ ಆಗೆ ತೆಗಿಬೋದು, ನಾನು ದೊಡ್ಡ ಬಕೆಟ್ ಆಗಿ ಕೊಡ್ತೀನಿ ಅಂದೆ.
ಇದು ಗುಂಡಿ ತೆಗೆಯೋದು ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ, ಅದನ್ನೇನು ವೀಡಿಯೋ ತೋರಿಸ್ಬೇಕನ್ನೋ ಅವಶ್ಯಕತೆ ಇಲ್ಲ, ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ.
ಅವ್ರು ಬೇಡ ಬೇಡ ಪೈಪ್ ಬಕೆಟ್ ಆಗೆ ತೆಗಿ, ಅಗಲ ಜಾಸ್ತಿ ಆಗ್ಬೋದು ಅಂತೆಲ್ಲ ಹೇಳಿದ್ರು. ಏನ್ ಮಾಡೋದು, ಅದಕ್ಕೆ ಪೈಪ್ ಲೈನ್ ಬಕೆಟ್ ಹಾಕೊಂಬಂದಿದ್ದೀನಿ.
ಅಂದರೆ ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಪಿಲ್ಲರ್ ಆಲ್ಮೋಸ್ಟು ಗೊತ್ತಿರುತ್ತೆ ಹೆಂಗೆ ಏನು ತೆಗಿಯೋದು ಯಾವ ಥರ ಅಂತ.
ಅವ್ರಿಗೆ ಹೆಚ್ಚು ಕಮ್ಮಿ ಆಗ್ಬಾರ್ದು ಅಂತ ದೊಡ್ಡ ತೆಗಿಬೇಕಲ್ಲ.
ನಾನು ಚಿಕ್ಕ ಬಕೆಟಾಗೆ ತಕ್ಕೊಟ್ಟೆ. ಆಲ್ಮೋಸ್ಟ್ ಕೆಲವರು ಚಿಕ್ಕ ಬಕೆಟಾಗೆ ತೆಗಿತಾರೆ, ಇನ್ನು ಕೆಲವರು ದೊಡ್ಡ ಬಕೆಟಾಗೆ ತೆಗಿತಾರೆ, ಇನ್ನು ಕೆಲವರು ಸಣ್ಣ ಇಟಾಚೆ ತೆಗಿಸ್ತಾರೆ.
ಹಂಗೆ ಪಾರ್ಟಿ ಯೋಚನೆ ಮಾಡ್ತಾರಲ್ಲ,
ಯಾಕೆಂದರೆ ಪಿಲ್ಲರು ಕ್ಲೀನಾಗಿ ಫಿನಿಶಿಂಗ್ ಚೆನ್ನಾಗಿ ಬರಲಿ, ಮತ್ತು ಅಗಲ ಜಾಸ್ತಿ ಆಗಬಾರ್ದು, ಮೆಟ್ರಲ್ ಜಾಸ್ತಿ ಹಿಡಿಸ್ಬಾರ್ದು ಅಂತ.
ದೊಡ್ಡ ಬಕೆಟ್ ತೆಗಿಬೋದಲ್ಲ, ಗೋಲ್ಡು ಮಾಡಲ್ಲ
ಅದಕ್ಕೋಸ್ಕರನೇ ಚಿಕ್ಕ ಬಕೆಟು ಇಲ್ಲ ಸಣ್ಣ ಇಟಾಚಿ ಅದ್ರಾಗೆ ತೆಗಿಸ್ತಾರೆ.
ಬನ್ನಿ ಅಂದರು.
ಹಂಗಾಗಿ ನಾನು ಸಣ್ಣ ಬಕೆಟಲ್ಲೇ ತೆಗೆದು ಎಲ್ಲ ಕಳಿಸ್ದೆ.
ನಮಸ್ಕಾರಪ್ಪ ಅಂದೆ. ಏನಂತೆ
ವೀಡಿಯೋ ಪೂರ್ತಿ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಈಗ ಗ್ಲಾಸ್ ಹಾಕ್ಕೊಂಡು ವೀಡಿಯೋ ಮಾಡ್ತಿರೋದು, ಮೊಬೈಲ್ ಒಡ್ಡಾರ್ ಇಟ್ಕೊಂಡು ನನಗೆ ತೆಗಿಯೋಕ್ಕೆ ಅಲ್ಲಿ ನನಗೂ ಕೂಡ ಸ್ವಲ್ಪ ತೊಂದರೆ ಆಗ್ತೈತೆ.
ನಮಗೆ ಗೊತ್ತಿರುತ್ತೆ ಯಾವ ಕೆಲಸ ಹೆಂಗೆ ಹೆಂಗೆ ಮಾಡ್ಬೇಕು ಅಂತ. ಅವ್ರಿಗೆ ಫಸ್ಟ್ ಟೈಮ್ ಅಲ್ಲ, ಕೇಳಲಿಲ್ಲ, ಅರ್ಧ ಗಾಡಿ
ಹಂಗಾಗಿ ವೀಡಿಯೋ ಮಾಡಿ ಎಲ್ಲೂ ಮಾಡೋಕ್ಕಾಗಿಲ್ಲ.
ಹರಿಫೈ.
ಫೈನಲ್ ಆಗಿ ಎಲ್ಲ ಮುಗೀತು. ಲಾಸ್ಟ್ ಆನ್ಲೋಡ್ ಅದು ಗುಂಡಿ ಎಲ್ಲ ತೆಗ್ದಿದ್ದೀನಿ.
ಪಿಲ್ಲರ್ ತೆಗ್ದಿದ್ದಾಯಿತು, ಈಗ ಹೋಗಿ ಬ್ಲೇಡ್ ಕಟ್ಸ್ಕೊಂಬರೋಣ ಬನ್ನಿ. ನಮ್ಮ ಹೊಳಲ್ಕೆರೆ ಹಂಗೆ ಪರಿಚಯ ಮಾಡಿಸ್ಕೊಂಬರ್ತೀನಿ.
ಸ್ನೇಹಿತರೆ, ಇವತ್ತಿನ ಕೆಲಸ ಏನಪ್ಪಾ ಅಂದ್ರೆ ಜೆ ಸಿ ಬಿ ಬಕೆಟಿಗೆ ಬ್ಲೇಡ್ ಕಟ್ಸಕ್ ಹೋಗ್ತಾ ಇದ್ದೀನಿ. ಎಲ್ಲಿ ಅಂದ್ರೆ ನಮ್ಮ ಹೊಳಲ್ಕೆರೆ ಲೋಕಲ್ಲೇ. ಬನ್ನಿ, ಹಂಗೆ ನಮ್ಮ ವರ್ಕ್ಶಾಪ್ ಎಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ, ಯಾವ ತರ ಹೆಂಗ್ ಬ್ಲೇಡ್ ಕಟ್ತಾರೆ ಅಂತ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡ್ದಲೆ ನೋಡಿ. ಇಲ್ಲಿ ಒಂದು ಲಾರಿ ಪಲ್ಟಿ ಆಗಿದೆ, ಏನು ಇಲ್ಲ, ಸ್ಪೀಡ ಬಂದು ಆಗಿರೋದು. ಒಂದ್ ಸೆಕೆಂಡ್ ತೋರಿಸಿ ನೋಡಿ. ನೋಡ್ರಿ, ಪಲ್ಟಿ ಆಗಿದೆ. ಅದು ಯಾರು ತಪ್ಪೋ ಏನೋ ಒಂದು ಗೊತ್ತಿಲ್ಲ. ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಆದಷ್ಟು ನೈಟ್ ಹೊತ್ತು ಡ್ರೈವಿಂಗ್ ಮಾಡಬೇಕಾದ್ರೆ ತುಂಬಾ ಹುಷಾರಾಗಿರ್ರಿ. ನಿದ್ದೆ ಬಂತ ದಯವಿಟ್ಟು ಸೈಡಿಗೆ ಹಾಕೊಂಡ್ ನಿದ್ದೆ ಮಾಡ್ರಿ. ಇಲ್ಲ ಇನ್ ಕೆಲವರು ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸ್ತಾರೆ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಇನ್ ಕೆಲವರು ರ್ಯಾಶ್ ಆಗಿ ಓಡಿಸ್ತಾರೆ, ಅವೆಲ್ಲ ಮಾಡಕ್ ಹೋಗ್ಬೇಡ್ರಿ. ಹೆಚ್ಚು ಕಮ್ಮಿ ಆದ್ರೆ ಪ್ರಾಣನೇ ಇರಲ್ಲ. ನಿಮ್ಮ ಫ್ಯಾಮಿಲಿ ನಿಮ್ಗಂತ ಒಂದು ಕುಟುಂಬ ಇದೆ, ದಯವಿಟ್ಟು ಡ್ರಂಕ್ ಅಂಡ್ ಡ್ರೈವ್ ಆಗ್ಲಿ ಮತ್ತೆ ನಿದ್ಗಟ್ಟು ಗಾಡಿ ಓಡಿಸೋದು ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ನಮ್ಮ ಹೊಳಲ್ಕೆರೆ ಈಗ ಫುಲ್ ಅಪ್ಡೇಟ್ ಆಗ್ಬಿಟ್ಟಿದೆ ನೋಡ್ರಿ ಗುರು. ಕೆಲಸ ಎಲ್ಲ ಪಾಪ ಗಾಡಿ ಹಾಕೊಂಬಿಟ್ಟಾರೆ.
ನಮ್ಮ ಹುಡುಗನೇ ನೋಡು, ಆ ಬಸ್ ಎಲ್ಲ ಓವರ್ಟೇಕ್ ಮಾಡ್ತಾರೆ ಗುರು. ಮಾಡ್ರಿ ಹೆಂಗೆ? ಹಾ ನೋಡ್ ನೋಡ್, ಓವರ್ಟೇಕ್ ಮಾಡಕ್ ಬರ್ತಾರೆ ಕಾರ್ಗಳೆಲ್ಲ. ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್. ಜೆ ಸಿ ಬಿ ಅಂದ್ರೆ ಭಯನೇ ಇಲ್ಲ. ನೋಡ್ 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 ನೋಡ್. ಇದು ಹೊಸದುರ್ಗ ರೋಡ್. ಇದು ಹೊಸದುರ್ಗ ಹೊಸದುರ್ಗ ಹೊಸದುರ್ಗ. ಇಲ್ಲಿ ಇನ್ನೊಂದು ಜೆ ಸಿ ಬಿ ಇದೆ, ಆದಷ್ಟು ನೋಡ್ಕೊಳ್ಳಿ. ಕೆಲಸ ಇಲ್ಲ ಏನಿಲ್ಲ, ಸೀಸನ್ ಸ್ಟಾರ್ಟ್ ಆದ್ರು ಕೆಲಸ ಇಲ್ದಂಗಿದ್ರೆ ಬೇಜಾರಾಗ್ಬಿಡುತ್ತೆ. ನಮ್ಮ ಹೊಳಲ್ಕೆರೆಗೆ ಫೇಮಸ್ ಆಗಿರೋದು ಅಂದ್ರೆ ಶಿವನ ವಿಗ್ರಹ. ಇದು ಶಿವನ್ ಕೆರೆ ಅಂತಾರೆ. ಶಿವನ್ ಸ್ಟ್ಯಾಚ್ಯೂ ತೋರಿಸ್ತೀನಿ ನೋಡಿ, ಶಿವನ ಸ್ಟ್ಯಾಚ್ಯೂ ಹೆಂಗಿದೆ? ಸಖತ್ತಾಗಿದೆ ಅಲ್ಲ? ನೋಡು. ಇನ್ನೇನಿನ್ನ ಸ್ವಲ್ಪ ಇನ್ನೇ ಇನ್ನೇನು ಸ್ವಲ್ಪ ಹೊತ್ತು ಗ್ಯಾರೇಜ್ ಬಂತು, ಅಲ್ಲೋಗಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಹೊಸದುರ್ಗ ರೋಡು ಈ ಬಂಕ್ ಹತ್ರ, ಬಂಕ್ ಹತ್ರ ಸೀದಾ ಈಗ ಲೆಫ್ಟ್ ಟರ್ನ್ ಆಗ್ಬೇಕು. ಮುಂಚೆ ಅಲ್ಲಿ ರೋಡಲ್ಲೇ ಇತ್ತು, ಶಿಫ್ಟ್ ಮಾಡಿದ್ದಾರೆ. ಇವಾಗ ಇಲ್ಲಿ ಅಡ್ಡ ಹಾಕ್ಬಿಟ್ಟಾರೆ. ಅಣ್ಣ ಗಾಡಿ ತೆಗಿ ಅಣ್ಣ, ಅಣ್ಣ ಬಂದಾನೆ. ಬಂದು ಹಾರ ನೋಡಿತಾ ಇದ್ರು ಪುಣ್ಯಾತ್ಮ, ತೆಗಿಯಂಗೆ ಇಲ್ಲ. ಲಾರಿಗಳಲ್ಲಿ ಯಾವ್ದು ಬೆಸ್ಟ್, ಭಾರತ್ ಬೆನ್ಸ ಅಥವಾ ಅಶೋಕ ಲೇಲ್ಯಾಂಡ, ಯಾವ್ದು ಬೆಸ್ಟ್ ಕಮೆಂಟ್ ಮಾಡ್ರಿ ನೋಡೋಣ. ಅದೇ ನೋಡ್ರಿ ನಮ್ಮ ಹೊಳಲ್ಕೆರೆ ಗ್ಯಾರೇಜ್, ಇವರೇ ವರ್ಕ್ಶಾಪ್ ಓನರ್ ವರ್ಕರ್. ಡೋರು ಲಾರಿಗೆ ಎತ್ತಿ ಕೊಡಬೇಕು, ಸಪಾಟಿ ಕೊಡಬೇಕು. ಅವರು ಬೋಲ್ಟೇನ ಹಾಕಂತಾರಂತೆ, ಲಾಕು ಜೆ ಸಿ ಬಿಯಲ್ಲಿ ಎತ್ಕೊಡೋಣ ಬನ್ನಿ.
ಹೈಟು ಕಮ್ಮಿ ಆಗಿದೆ. ರೈಟ್ ಮಾಡಿದೆ. ಟೈಮಿಗೆ ಇಲ್ಲಿ ಜೆ ಸಿ ಬರೋದಕ್ಕೆ ಸರಿ ಆಯ್ತು, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗಿರೋದು. ನೋಡೋಣ ಅಂತ ಫೈನಲ್ ಅಲ್ಲಿ ಗೊತ್ತಾಯ್ತು.
One M M. Video ಏನು ಮಾಡ್ತಾರೆ?
ಫೈನಲ್ ಆಗಿ ಟಾಪ್ ಪ್ಲೇಟಿಗೆ ಬ್ಲೇಡ್ ಕಟ್ಸಿದೆ ನಾಲ್ಕು. ಇವಾಗ ಟೀತ್ ಎಲ್ಲ ಚೇಂಜ್ ಮಾಡಬೇಕು. ಇವಾಗ ಅದು ಬ್ಲೇಡ್ ಕಟ್ಸಿದೀವಲ್ಲ, ಇವಾಗ ಹಳೆ ಟೀತ್ ಇರೋ ಥರ ಲೆಂತ್ ಕಮ್ಮಿ ಆಗಿರುತ್ತೆ, ಹಾಗಾಗಿ ಟೀತ್ ಎಲ್ಲ ಚೇಂಜ್ ಮಾಡ್ಕೋಬೇಕು. ಮತ್ತು ಬ್ಲೇಡೆಲ್ಲ ಯಾವ ಥರ ಕಟ್ಸಿದ್ದೀನಿ ಅಂತ ತೋರಿಸ್ತೀನಿ, ಯಾಕೆಂದರೆ ಇದು ಒಂಚೂರು ಚೇಂಜಸ್ ಆಗಿ ಕಟ್ಸಿದ್ದೀನಿ, ಹಂಗಾಗಿ. ಎಲ್ಲ ಆಯಿತು, ಟೀ ಚೇಂಜ್ ಮಾಡಬೇಕು. ಟೀ ಚೇಂಜ್ ಮಾಡೋಕ್ಕೆ ಈಗ ಇಲ್ಲಾಗಲ್ಲ, ಓನರ್ ಊರಿಗೆ ಹೋಗಿ ಟೀ ಚೇಂಜ್ ಮಾಡೋಣ. ಹಂಗೆ ಬ್ಲೇಡು ಕೂಡ ಕಟ್ಸಿದ್ದೀನಿ, ಅದು ಕೂಡ ಎಲ್ಲ ತೋರಿಸ್ತೀನಿ. ಅದು ಬೆಳಗ್ಗೆ ಲಾರಿ ಪಲ್ಟಿ ಆಗಿತ್ತಂತ ತೋರಿಸಿದ್ನಲ್ಲ, ಇವಾಗ ಲಾರಿ ಎತ್ತುತ್ತಾ ಇದ್ದಾರೆ, ನೋಡೋಣ ಬನ್ನಿ. ಹುಡುಗರು ಹಿಂಗಾಗ್ಬಿಟ್ರೆ ಭಾರಿ ಕಷ್ಟ. ಟ್ರೈನ್ ಕರ್ಸಿದ ಎರಡು ಕಟ್ಸಿ ಎತ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ಆದಷ್ಟು ಡ್ರೈವಿಂಗ್ ಮಾಡ್ಬೇಕಾದ್ರೆ ತುಂಬ ಹುಷಾರಾಗೆ ಡ್ರೈವಿಂಗ್ ಮಾಡಿ, ಡ್ರಿಂಕ್ ಅಂಡ್ ಡ್ರೈವ್ ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ಏನಾದರೂ ಹೇಳಿರೋ ಮಾತಲ್ಲಿ ತಪ್ಪಿದ್ರೆ ದಯವಿಟ್ಟು ಹೊಟ್ಟೆಗೆ ಹಾಕೊಳ್ರಿ, ಬೈಕೆಲ್ಲ ಹೋಗ್ಬೇಡ್ರಿ. ಒಂದು ಬೋಲ್ಟ್ ಇದೆ, ಎಲ್ಲ ಬಿಚ್ಚಾಯಿತು. ಇನ್ನೊಂದು ಬೋಲ್ಟ್ ಇದೆ, ಇದೊಂದು ಐತೆ. ಇದು ಮಣ್ಣೆಲ್ಲ ತಕ್ಕಂದ್ರೆ ಬರ್ತೈತೆ ಆಚೆಗೆ. ಬನ್ನಿ ಟ್ರೈ ಮಾಡೋಣ. ಇನ್ನೆಲ್ಲಾಗೆಲ್ಲ ಬಿಚ್ಚಿದ್ದೀನಿ, ಇನ್ನೊಂದು ಬೋಲ್ಟ್ ಇದೆ ಬಿಚ್ಚೋಕ್ಕೆ. ಫೋನ್ ಬೇರೆ ಚಾರ್ಜ್ ಇಲ್ಲ, ಚಾರ್ಜಿಗೆ ಇಟ್ಬಿಟ್ಟು ಆಮೇಲೆ ವೀಡಿಯೋ ಮಾಡ್ತೀನಿ ಆಯಿತಾ. ಫೈನಲಾಗಿ ಟೀತ್ ಹಾಕಿದ್ದೀನಿ, ಎಕ್ಸ್ಟ್ರಾ ಬೋಲ್ಟು ಹಾಕಿಲ್ಲ, ಯಾಕಂದರೆ ಮತ್ತೆ ಲೂಸ್ ಆಗುತ್ತೆ, ಮತ್ತೆ ಎರಡೆರಡು ಡಬ್ ಡಬ್ಬ ಕೆಲಸ ಆಗುತ್ತೆ. ಹಾಗಾಗಿ ಹಾಗೆ ಟೈಟ್ ಹೊಡೆದಿದ್ದೀನಿ. ನಾಳೆ ವರ್ಕ್ ಮಾಡಿದ ಮೇಲೆ ಸಂಜೆ ಬಂದು ಟೈಟ್ ಹೊಡೆದು ಮತ್ತು ಎಕ್ಸ್ಟ್ರಾ ಒಂದು ಬೋಲ್ಟ್ ಹಾಕೊತೀನಿ. ಮತ್ತು ಇದು ಮೇಲ್ಗಡೆ ಬ್ಲೇಡ್ ಕುಂಡ್ರಿಸಿದ್ದೀನಿ, ಯಾಕೆಂದರೆ ನನಗೆ ಗೊತ್ತಿರೋ ಮಟ್ಟಿಗೆ ಇದು ಸಿಂಗಲ್ ಇತ್ತು ಅಂದರೆ ಎಲ್ಲರ ಕಲ್ಲು ಕೆಲಸ ಮಾಡ್ಬೇಕಾದ್ರೆ ಏನಾರು ಹಾರ್ಡ್ ವರ್ಕ್ ಮಾಡಿದ್ರೆ ಬೇಗನೆ ಹೋಯ್ತದೆ, ಮತ್ತು ಹಂಗೆ ಓಪನು ಆಗ್ತತೆ. ಅದಕ್ಕೋಸ್ಕರ ಇದನ್ನು ಎಕ್ಸ್ಟ್ರಾ ಕುಂಡ್ರಿಸಿದ್ದೀನಿ ಕುಂಡ್ರಿಸಿದ್ದೀನಿ ಸರಿನಾ ತಪ್ಪುನಾ ನೀವೇ ಕಮೆಂಟ್ ಮಾಡಿರಿ. ಹೆಂಗಿದೆ ನೀವೇ ಹೇಳಿ. ಇವತ್ತಿನ ಇಷ್ಟು ವಿಡಿಯೋ, ಮತ್ತು ಹೊಸ ವಿಡಿಯೋದಾಗ ಸಿಗ್ತೀನಿ. ಇದೇನಪ್ಪ ಸಿಮಿಗಿಲ್ಟು ಟೀತ್ ಚೇಂಜ್ ಮಾಡಿದ್ದಾನೆ, ವಿಡಿಯೋ ಮಾಡೋಕ್ಕಿದ್ದಾನೆ, ಹಂಗೆ ಹಿಂಗೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಏನೋ ಒಂದು ಕಂಟೆಂಟ್ ಬೇಕಲ್ಲ, ಹಾಗಾಗಿ ನಿಮಗೋಸ್ಕರ ಟೀತ್ ಚೇಂಜ್ ಮಾಡಿರೋದು ವೀಡಿಯೋ ಮಾಡಿದ್ದೀನಿ, ಮತ್ತು ವರ್ಕ್ ಮಾಡಿರೋದು, ಬ್ಲೇಡೆಲ್ಲ ಕುಂಡ್ರಿಸಿರೋದು ಎಲ್ಲ ವೀಡಿಯೋ ಮಾಡಿದ್ದೀನಿ. ಏನಪ್ಪ ಇವನೇ ಸಿಮ್ಮಿಗಿಲ್ದಿರೋದು ಹ್ಞೂ ಟೀತ್ ಚೇಂಜ್ ಮಾಡಿದ್ದಾನೆ, ಬ್ಲೇಡ್ ಕಟ್ಸಿದ್ದಾನೆ, ಏ ನಾವೇನು ಮಾಡ್ಸಲ್ವಾ ಹಂಗೆ ಹಿಂಗೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಕಂಟೆಂಟ್ ಕೊಡಬೇಕು, ಕೊಟ್ಟಿದ್ದೀನಿ, ನಿಮಗೆಲ್ಲ ಬೇಜಾರಾಗಬಾರ್ದು ಅಂತ. ಮತ್ತು ಹೊಸದಾಗಿ ಯಾವ ಥರ ಬ್ಲೇಡ್ ಕಟ್ಸಿದ್ದೀನಿ, ಅದು ಮಾಡ್ಸಿರೋ ಸರಿನಾ ತಪ್ಪಾ ನೀವೇ ಕಮೆಂಟ್ ಮಾಡಿರಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ.
ನಿನ್ನೆ ಟೀತ್ ಬಿಚ್ಚಬೇಕಾರೆ ಈ ಬೋಲ್ಟು ಫುಲ್ ಜಾಮ್ ಆಗಿತ್ತು, ಏನು ಮಾಡಿದರೂ ಬರ್ತಾ ಇರಲಿಲ್ಲ. ಎಲ್ಲಿ ವರ್ಕ್ಶಾಪಿಗೆ ಹೋಗಿ ಕಟ್ ಮಾಡಿಸ್ಬೇಕು ಮತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೆ. ನೋಡೇ ಬಿಡೋಣ ನಾನು ಬೋಲ್ಟ ಅಂತ ಟ್ರೈ ಮಾಡಿದೆ. ಏನಾಯಿತು ಅಂದರೆ ಕಟ್ಟಾಯಿತು. ಹೆಂಗೆ ಕಟ್ಟಾಯಿತು. ಇದು ಬೋಲ್ಟ್ ವೀಕ್ ಅನ್ಕೊಳಣ ಇಲ್ಲ ನಾನು ಸ್ಟ್ರಾಂಗ್ ಅನ್ಕೊಳಣ ಒಂದು ಗೊತ್ತಾಯ್ತಿಲ್ಲ. ಇವಾಗ ಬರ್ತಿರೋ ಬೋಲ್ಟ್ಗಳಲ್ಲಿ ಕ್ವಾಲಿಟಿನೇ ಇಲ್ಲ, ಅಷ್ಟಿದಾಗಿದೆ ಅಲ್ವಾ? ನೋಡಿರಿ, ಕಟ್ಟಾಗೋಗಿದೆ. ಮತ್ತು ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ thanks. Subscribe ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಮತ್ತು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜೆ ಸಿ ಬಿ ಲವರ್ ಕನ್ನಡಿಗ.